ಹೊಲದ ಮನೆಯಲ್ಲಿ ಕಟ್ಟಿದ ನಾಯಿಯನ್ನ ಚಿರತೆಯೊಂದು ತಿಂದು ಹಾಕಿರುವಂತಹ ಘಟನೆ ನಡೆದಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಲಕನಕೊಪ್ಪ ಗ್ರಾಮದ ಹೊರವಲಯದ ರೈತರ ಹೊಲದ ಮನೆಯಲ್ಲಿ ಕಟ್ಟಿ ಹಾಕಿದ್ದ ನಾಯಿಯನ್ನ ಚಿರತೆಯೊಂದು ತಿಂದು ಹಾಕಿರುವಂತಹ ಘಟನೆ ಸಂಭವಿಸಿದೆ. ಗ್ರಾಮದ ಮಾದೇವಪ್ಪ ದೇಸಾಯಿ ಅವರು ಬೆಳಗ್ಗೆ ಹೊಲಕ್ಕೆ ತೆರಳಿ ನೋಡಿದಾಗ ಮನೆಯ ಹೊರಗೆ ಕಟ್ಟಿರುವ ನಾಯಿ ತಿಂದು ಹಾಕಿದ್ದು, ಮನೆಯ ಸುತ್ತಮುತ್ತಲೂ ಹಾಗೂ ಜಮೀನಲ್ಲಿ ಚಿರತೆ ಹೆಜ್ಜೆಗಳು ಪ್ರತ್ಯಕ್ಷವಾಗಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಹಲವು ದಿನಗಳಿಂದ ತಾಲೂಕಿನ ಸುತಗಟ್ಟಿ, ತಬಕದ ಹೊನ್ನಳಿ ಹಾಗೂ ಮಲಕನಕೊಪ್ಪ ಗ್ರಾಮದ ಹೊರವಲಯದ ಗುಡ್ಡ ಗಾಡುಗಳಲ್ಲಿ ಚಿರತೆ ಕಂಡು ಬರ್ತಾ ಇರೋದ್ರಿಂದ ರೈತರ ಜಮೀನಿಗೆ ತೆರಳಲು ಭಯ ಭಯ ಭೀತರಾಗಿದ್ದಾರೆ. ಕಳೆದ ಹತ್ತು ದಿನಗಳಿಂದ ತಬಕದ ಹೊನ್ನಳಿ ಗ್ರಾಮದ ವ್ಯಾಪ್ತಿಯಲ್ಲಿ ಚಿರತೆ ಓಡಾಡ್ತಾ ಇರುವುದು ಕಂಡು ಬಂದಿದೆ. ಇನ್ನು ಸಿಬ್ಬಂದಿಗಳು ಚಿರತೆ ಕಾಡಿನತ್ತ ಓಡಿಸಲು ನಿರಂತರ ಪ್ರಯತ್ನ ಮಾಡ್ತಾ ಇದ್ದು, ಈಗ ರೈತರ ಜಮೀನಲ್ಲಿ ಗೋವಿನ ಜೋಳ, ಕಬ್ಬು ಹಾಗೂ ಇನ್ನಿತರ ಬೆಳೆ ಇರೋದ್ರಿಂದ ಚಿರತೆ ಯಾವ ಕಡೆ ಹೋಗುತ್ತೆ ಅಂತ ತಿಳಿತಾ ಇಲ್ಲ. ರೈತರು ಜಮೀನಿಗೆ ತೆರಳುವಾಗ ಎಚ್ಚರಿಕೆಯಿಂದ ಇರಬೇಕು. ಚಿರತೆ ಹಾಗೂ ಹೆಜ್ಜೆಗಳು ಕಂಡು ಬಂದಲ್ಲಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ ಅಂತ ವಲಯ ಅರಣ್ಯಾಧಿಕಾರಿ ಅರುಣ್ ಅಷ್ಟಗಿ ಅವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ದುಪದ್, MAHAYUDHA NEWS, ಕಲಘಟಗಿ.
ಗೌಡ, ಈ ಸಾಲಿನ ಪಾರ ಅದಾವ.
ಪಾರ ಅದಾವ ಬಾವು, ಪಾರ ಹೋಗೈತಿ ಬಾಲಿ. ಬಾರು.